Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆ ಯಾವತ್ತು, ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಜೊತೆಗೆ ಈ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಪಿತೃಗಳ ಪೂಜೆಯನ್ನು ಯಾವಾಗ ಮಾಡಬೇಕು, ತರ್ಪಣ ಕೊಡುವಂಥದ್ದು, ಪಿಂಡ ಪ್ರದಾನ ಮಾಡೋದಕ್ಕೆಲ್ಲನೂ ಕೂಡ ಮಹಾಲಯ ಅಮಾವಾಸ್ಯೆ ದಿನ ಗ್ರಹಣ ಇದೆ ಅಂತ ತಿಳಿಸ್ತಾ ಇದ್ದಾರೆ ಕೆಲವರು. ಯಾವ ಸಮಯದಲ್ಲಿ ಮಾಡಬೇಕು, ಪೂಜೆ ಮಾಡಬೇಕಾ ಬೇಡವಾ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನೋಡಿ, ಭಾದ್ರಪದ ಮಾಸದಲ್ಲಿ ಹುಣ್ಣಿಮೆ ಕಳೆದ ನಂತರ ಅಮಾವಾಸ್ಯೆವರೆಗೂ ಕೂಡ ಇರುವಂತಹ ಸಮಯ, ಒಂದು ಹದಿನೈದು ದಿವಸಗಳ ಸಮಯ ಏನಿರುತ್ತೆ ಅದನ್ನು ನಾವು ಪಿತೃಪಕ್ಷ ಅಂತ ಆಚರಣೆ ಮಾಡ್ತೀವಿ. ಈ ದಿನಗಳಲ್ಲಿ ನಾವು ಪಿತೃಗಳನ್ನು ನೆನೆದು ಅವ್ರಿಗೆ ಧೂಪ ಹಾಕುವಂಥದ್ದು, ಪಿಂಡ ಪ್ರದಾನ ಮಾಡುವಂಥದ್ದು, ಶ್ರಾದ್ದ ಕಾರ್ಯಗಳನ್ನು ಮಾಡುವಂಥದ್ದು ಮಾಡ್ತೀವಿ. ಯಾರಿಗೆ ಈ ಪಿತೃಪಕ್ಷದಲ್ಲಿ ಮಾಡೋದಕ್ಕಾಗಲ್ವೋ ಅಂಥವರು ಮಹಾಲಯ ಅಮಾವಾಸ್ಯೆ ದಿನ ಪಿತೃಗಳ ಪೂಜೆಯನ್ನು ಮಾಡುವಂಥದ್ದು, ತರ್ಪಣ ಕೊಡುವಂಥದ್ದನ್ನು ಮಾಡ್ತಾರೆ. ಮಹಾಲಯ ಅಮಾವಾಸ್ಯೆ ಪಿತೃಗಳ ಕಾರ್ಯ ಮಾಡೋದಕ್ಕೆ ತುಂಬಾ ಶ್ರೇಷ್ಠವಾದಂತಹ ದಿನ ಅಂತ ಹೇಳ್ಬೋದು. ಹಾಗಾದರೆ ಈ ವರ್ಷ ಮಹಾಲಯ ಅಮಾವಾಸ್ಯೆ ಯಾವ ದಿನದಂದು ಬಂದಿದೆ, ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಮೊದಲು ತಿಳ್ಕೊಳ್ಳೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಮಹಾಲಯ ಅಮಾವಾಸ್ಯೆ ಅಕ್ಟೋಬರ್ ಎರಡನೇ ತಾರೀಕು ಬುಧವಾರದ ದಿನ ಬಂದಿದೆ. ಇನ್ನು ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ಕೇಳೋದಾದರೆ, ಅಮಾವಾಸ್ಯೆ ತಿಥಿ ಆರಂಭವಾಗುವಂಥದ್ದು ಅಕ್ಟೋಬರ್ ಒಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ. ಅಮಾವಾಸ್ಯೆ ಅಂತ್ಯವಾಗುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ, ಅಂದರೆ ಅದು ಅಕ್ಟೋಬರ್ ಮೂರನೇ ತಾರೀಕಿಗೆ ಸೇರಿರುತ್ತೆ. ನಮಗೆ ಅಮಾವಾಸ್ಯೆ ತಿಥಿ ಸಂಪೂರ್ಣವಾಗಿ ಅಕ್ಟೋಬರ್ ಎರಡನೇ ತಾರೀಕು ಬುಧವಾರದ ದಿನ ಇರೋದ್ರಿಂದ ಅಮಾವಾಸ್ಯೆ ಪೂಜೆಯನ್ನು ನಾವು, ಅಂದರೆ ಹಿರಿಯರ ಪೂಜೆ ಆಗಿರ್ಬೋದು, ದೇವರ ಕಾರ್ಯಗಳನ್ನಾಗಿರ್ಬೋದು, ಅಕ್ಟೋಬರ್ ಎರಡನೇ ತಾರೀಕೆ ಮಾಡಬೇಕಾಗತ್ತೆ. ಇದಿಷ್ಟು ಮಹಾಲಯ ಅಮಾವಾಸ್ಯೆಯ ಬಗ್ಗೆ ಇನ್ಫಾರ್ಮೇಷನ್. ಆದರೆ ಇನ್ನು ಅವತ್ತಿನ ದಿವಸ ಗ್ರಹಣ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಸೂರ್ಯಗ್ರಹಣ ಯಾವ ಸಮಯದಲ್ಲಿ ಗ್ರಹಣ ಆಗ್ತಾ ಇದೆ, ಗ್ರಹಣದ ಸೂತಕವನ್ನು ನಾವು ಆಚರಣೆ ಮಾಡಬೇಕಾ ಬೇಡವಾ, ನಮ್ಮ ಭಾರತದಲ್ಲಿ ಈ ಗ್ರಹಣ ಗೋಚರವಾಗುತ್ತಾ ಇಲ್ವಾ ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ. ನೋಡಿ, ಸೂರ್ಯಗ್ರಹಣ ಅಕ್ಟೋಬರ್ ಎರಡನೇ ತಾರೀಕು ಗೋಚರವಾಗ್ತಾ ಇದೆ. ಅದು ಯಾವ ಸಮಯದಲ್ಲಿ ಗೋಚರವಾಗ್ತಾ ಇದೆ ಅಂತಂದರೆ ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಗ್ರಹಣ ಆರಂಭವಾಗಿ ಬೆಳಗಿನ ಜಾವ ಮೂರು ಗಂಟೆ ಹದಿನೇಳು ನಿಮಿಷದವರೆಗೂ ಕೂಡ ಇರುತ್ತೆ. ಆ ಸಮಯದಲ್ಲಿ ನಮಗೆ ಸೂರ್ಯ ಇರೋದಿಲ್ಲ ನಮ್ಮ ದೇಶದಲ್ಲಿ. ಹಾಗಾಗಿ ಭಾರತದಲ್ಲಿ ಈ ಗ್ರಹಣದ ಸೂತಕವನ್ನು ಆಚರಣೆ ಮಾಡುವಂಥ ಅಗತ್ಯ ಇಲ್ಲ. ಎಲ್ಲೆಲ್ಲಿ ಈ ಗ್ರಹಣ ಗೋಚರವಾಗ್ತಾ ಇದೆ ಅಂತ ಹೇಳೋದಾದರೆ ಔಟ್ಸೈಡ್ ಆಫ್ ಇಂಡಿಯಾ, ಬೇರೆ ಅಂದರೆ ಹೊರದೇಶಗಳಲ್ಲಿ ಕಾಣಿಸ್ಕೋತಾ ಇದೆ. ಅದರಲ್ಲೂ ಅರ್ಜೆಂಟೀನಾ, ಪೆಸಿಫಿಕ್ ಓಷನ್ನು, ಆರ್ಕಟಿಕ್ಕು ಮತ್ತು ಸೌತ್ ಅಮೇರಿಕಾ, ಪೆರು ಈ ಕಡೆ ಎಲ್ಲ ಈ ಒಂದು ಗ್ರಹಣ ಕಾಣಿಸ್ಕೋತಾ ಇದೆ. ಆದರೆ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ಗ್ರಹಣ ಗೋಚರ ಆಗ್ತಾ ಇಲ್ಲ. ಹಾಗಾಗಿ ಗ್ರಹಣದ ಸೂತಕವನ್ನು ನಾವು ಆಚರಣೆ ಮಾಡಬೇಕು ಅನ್ನೋದಿಲ್ಲ.
ನೀವು ಯಾವ ರೀತಿ ಅಮಾವಾಸ್ಯೆ ಪೂಜೆಯನ್ನು ಪಿತೃಗಳ ಕಾರ್ಯಗಳನ್ನು ಮಾಡಬೇಕು ಅಂದ್ಕೊಂಡಿರ್ತೀರೋ ಅದೇ ರೀತಿ ನೀವು ಯಾವುದೇ ಆತಂಕ ಇಲ್ಲದೆ, ಗೊಂದಲವಿಲ್ಲದೆ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಪಿತೃಪಕ್ಷದಲ್ಲೇ ನಾವು ಹಿರಿಯರ ಪೂಜೆ ಮುಗಿಸಿದ್ದೀವಿ ಅಂತಂದರೆ ಮಾಲೆ ಅಮಾವಾಸ್ಯೆ ದಿನ ಏನು ಪೂಜೆ ಮಾಡುವಂಥದ್ದು ಬೇಡ, ಕಾಗೆಗೆ ಏನಾದರೂ ಊಟ ಇಟ್ಟರೆ ಸಾಕಾಗತ್ತೆ. ಆದರೆ ಹೆಚ್ಚಿನ ಜನ ಏನಿದ್ದಾರೆ ಅವರೆಲ್ಲರೂ ಕೂಡ ಮಹಾಲಯ ಅಮಾವಾಸ್ಯೆ ದಿನವೇ ಹಿರಿಯರ ಪೂಜೆ ಮಾಡುವಂಥದ್ದು. ಹಾಗಾಗಿ ಅವರು ಯಾವುದೇ ಗೊಂದಲ ಇಲ್ಲದೆ ಸರಳವಾಗಿ ನಿಮ್ಮ ಮನೆಯಲ್ಲಿ ಹಿರಿಯರ ಪೂಜೆಯನ್ನು ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆ ಯಾವತ್ತು, ಯಾವ ಸಮಯದಲ್ಲಿ ಈ ಅಮಾವಾಸ್ಯೆ ತಿಥಿ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.